ಬಹುಶಃ ಸೀಗೆಗುಡ್ಡ ಅಂತ. ಇಲ್ಲಿ ನನ್ನ ಕಸಿನ್ದೊಂದು ಒಂದು ಮುನ್ನೂರು ಎಕರೆ ಕಾಫಿ ತೋಟ ಇದೆ ಇಲ್ಲಿ ಸಕಲೇಶ್ಪುರ ತಾಲೂಕಲ್ಲೇ. ಆ, ಆ ಭಾಗದಲ್ಲಿ ಸೀಗೆಗುಡ್ಡ ಉಂಟು. ಸೀಗೆಗುಡ್ಡ ಒಂದು ಸಹಚಾರನ ಇಟ್ಕೊಬಿಟ್ಟಿದೆ.
ಸೊ ಫ್ರೆಂಡ್ಸ್ ನಮಸ್ಕಾರ. ಈಗ ಎರಡನೇ ಅಂದ್ರೆ ಕರಡಿ ಬಳಿಕ ಯಾವೊಂದು ಆನೆನ ಹಿಡಿತಾರೆ ಅಂದ್ರೆ ನೆಕ್ಸ್ಟ್ ಟಾರ್ಗೆಟ್ ಅನ್ನ ಮಾಡಿರುವುದು ಸೀಗೆ ಗುಡ್ಡ ಅಂತ ನೋಡಿರ್ತೀರಾ. ಕಾಡಾನೆ ಭೀಮಾ ಜೊತೆ ಇದ್ದಂತ ಒಂದು ಸಹಚರ ಅನ್ಸ್ಕೊಂಡಂತ ಸೀಗೆ ಗುಡ್ಡನ ಇವತ್ತು ಟಾರ್ಗೆಟ್ ಮಾಡಿದ್ದಾರೆ. ಅದೇ ರೀತಿ ಕಾರ್ಯಾಚರಣೆ ಕೂಡ ಶುರುವಾಗಿದೆ. ಯಾವ ಒಂದು ಭಾಗ ಅಂದ್ರೆ ಎತ್ತೂರು ಅಂತ ಒಂದು ಊರಿದೆ, ಸಕಲೇಶ್ಪುರದಿಂದ ಒಂದು ಸರಿಸುಮಾರು ಒಂದು ಹದಿನೈದು ಕಿಲೋಮೀಟರ್ ಆಗ್ಬೋದು. ಸೊ ಆ ಒಂದು ಭಾಗದಲ್ಲಿ ಸೀಗೆ ಗುಡ್ಡ ಇದೆ ಅಂತ ಟ್ರ್ಯಾಕಿಂಗ್ ಅನ್ನ ಮಾಡ್ಕೊಂಡು ಈಗ ಕಂಪ್ಲೀಟ್ ಒಂದು ಆನೆ ಟೀಮ್ ಇದೆ. Abhimanyu ಟೀಮ್ ನಿಮ್ಗೆ ಎಲ್ಲ ಗೊತ್ತೇ ಇದೆ. ಒಂದು ಎಲ್ಲ ಒಂದು ಟೋಟಲ್ ಎಂಟು ಆನೆಗಳನ್ನ ಇಟ್ಕೊಂಡು ಮತ್ತೊಮ್ಮೆ ಕಾರ್ಯಾಚರಣೆ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಎರಡನೇ ಆನೆ ಅಂದ್ರೆ ಕರಡಿ ಬಳಿಕ ಸೀಗೆ ಗುಡ್ಡನ ಟಾರ್ಗೆಟ್ ಮಾಡ್ತಾರೆ. ಕ್ಯಾಪ್ಟನ್ ಅಂತ ಇದ್ರು, ಆದ್ರೆ ಈಗ ಸೀಗೆಗುಡ್ಡ ಟ್ರ್ಯಾಕಿಂಗ್ ಸಿಕ್ಕಿರುವಂತ ಕಾರಣ ಸೀಗೆಗುಡ್ಡನ ಹಿಡಿತಾರೆ. ಸೊ ಇವತ್ತು ಕಾರ್ಯಾಚರಣೆ ಈಗ ನಡೀತಾ ಇದೆ. ಕಾರ್ಯಾಚರಣೆಯಲ್ಲಿ ಸೀಗೆಗುಡ್ಡ ಕಾಡಾನೆನ ಹಿಡಿತಾರೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಕಾಡಾನೆನ ಹಿಡಿದಾಗತ್ತೆ, ಅಂದ್ರೆ ಸೀಗೆಗುಡ್ಡನ ಹಿಡಿದಾಗತ್ತೆ. ಅದು ಕೂಡ ಸ್ವಲ್ಪ ಉಪಟಳ ಮಾಡ್ತಿದ್ದು, ಜೊತೆಗೆ ಒಂದು ಪ್ರೆಷರ್ ಕೂಡ ಇತ್ತು. ಅದಂತ ಕಾರಣ ಹೀಗಾಗಿ ಸೀಗೆಗುಡ್ಡನ ಹಿಡಿಬೇಕು ಅಂತ ಕೂಡ ಒಂದು ಟ್ರ್ಯಾಕಿಂಗ್ ಅನ್ನ ಮಾಡಿ ಅದೇ ರೀತಿ ಕಾರ್ಯಾಚರಣೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆ Abhimanyu ಮತ್ತೆ ಪ್ರ ಧನಂಜಯ ಮತ್ತೆ ಪ್ರಶಾಂತ್ ಈ ಮುಂದೆ ಮೂರು ಆನೆ ಕರಡಿ ಬಿಡಕ್ ಹೋಗಿತ್ತಲ್ಲ, ಸೊ ದುಬಾರಲ್ಲೇ ಉಳ್ಕೊಂಡಿತ್ತು. ಡೈರೆಕ್ಟ್ ಅದು ಲೊಕೇಶನ್ಗೆ ಹೋಗ್ತವೆ. ಇಲ್ಲಿ ಅಂದ್ರೆ ನಮ್ಮೊಂದು ಬಿಕ್ಕೋಡ್ ಕ್ಯಾಂಪ್ ನಲ್ಲಿ ಬೇರೆ ಆನೆಗಳಿತ್ತು. ಸುಗ್ರೀವ್ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಆಮೇಲೆ ಹರ್ಷ ಆಗಿರ್ಬೋದು. ಸೊ ಇವರೆಲ್ಲ ಅಲ್ಲಿಗೆ ಹೋಗಿದ್ದಾರೆ. ಅಂದ್ರೆ ಬಿಕ್ಕೋಡ್ ಕ್ಯಾಂಪ್ ಇಂದ ಎತ್ತೂರ್ಗೆ ಹೋಗಿದ್ದಾರೆ. ಸೊ ಇದು Abhimanyu, ಧನಂಜಯ ಅವೆಲ್ಲ ಡೈರೆಕ್ಟ್ ಬರ್ತವೆ. ಅಂದ್ರೆ ಲೊಕೇಶನ್ಗೆ ಮೊನ್ನೆ ಬಂತಲ್ಲ ಕರಡಿ ಹಿಡಿಯಕ್ಕೆ, ಆ ತರ ಇದು ಡೈರೆಕ್ಟ್ ಕೂಡ ಬರುತ್ತೆ. ಸೊ ಅಲ್ಲಿ ಕಾರ್ಯಾಚರಣೆ ಕೂಡ ನಡೆಯುತ್ತೆ. ಸೊ ಇವತ್ತು ಸೀಗೆ ಗುಡ್ಡನ ಟಾರ್ಗೆಟ್ ಮಾಡಿ ಅದೇ ರೀತಿ ಸೀಗೆ ಗುಡ್ಡ ಕಾಡಾನೆ ನಾ ಖಂಡಿತವಾಗಿಯೂ ಕೂಡ ಹಿಡಿತಾರೆ. ಸೊ ಅದನ್ನ ಮುಂದಿನ ಅಪ್ಡೇಟ್ ಅನ್ನು ಕೂಡ ನಮಗೆ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡೋಕೆ ಪ್ರಯತ್ನವನ್ನ ಪಡ್ತೀನಿ. ಸೊ ಅದಕ್ಕೆ ಈ ಒಂದು ಅಪ್ಡೇಟ್ ಈಗ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಈಗ ಕಾರ್ಯಾಚರಣೆಗೆ ನಾನಲ್ಲಿ ಭಾಗಿಯಾಗಿಲ್ಲ. ಸೊ ಹೀಗಾಗಿ ಒಂದು ವಿಡಿಯೋನ ಕೂಡ ಇಲ್ಲೇ ಮಾಡಿ ತಿಳಿಸ್ತಾ ಇದ್ದೀನಿ. ಸೊ ನೋಡೋಣ ಯಾವ ರೀತಿ ಅವ್ರು ಕ್ಯಾಪ್ಚರಿಂಗ್ ನಡೆಯುತ್ತೆ, ಯಾವ ರೀತಿ ಕ್ಯಾಪ್ಚರ್ ಮಾಡ್ತಾರೆ, ಎಷ್ಟು ಕಷ್ಟ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕರಡಿ ಕಾಡಾನೆ ಹಿಡಿಯುವಂತ ಟೈಮ್ನಲ್ಲಿ ಸ್ವಲ್ಪ ಕಷ್ಟ ಇತ್ತು. ಸ್ವಲ್ಪ ಇದು ಕೋರೆ ಇತ್ತಲ್ಲ, ಅದು ಸ್ವಲ್ಪ ಸಣ್ಣ ಇದ್ರೂ ಕೂಡ ತುಂಬಾ ಒಂದು ಫೈಟ್ ಕೂಡ ನಡೆದಿತ್ತು. Abhimanyu ಜೊತೆ ಕೂಡ ಫೈಟ್ ಮಾಡ್ತು, ಸುಗ್ರೀವ ಜೊತೆ ಫೈಟ್ ಮಾಡ್ತು, ಪ್ರಶಾಂತ ಜೊತೆ ಫೈಟ್ ಮಾಡ್ತು. ಕರಡಿ ತುಂಬಾನೇ ಪವರ್ಫುಲ್ ಇತ್ತ ಪವರ್ಫುಲ್ ಇತ್ತು ಮತ್ತೆ ಸ್ಟ್ರಾಂಗ್ ಕೂಡ ಇತ್ತು. ಹೀಗಾಗಿ ಕರಡಿನ ಹಿಡಿಬೇಕು ಅಂತ ಪ್ರೆಷರ್ ಕೂಡ ಜಾಸ್ತಿ ಆಗಿದ್ದಂತ ಕಾರಣ ಒಟ್ಟಿನಲ್ಲಿ ಕರಡಿನ ಹಿಡಿದ್ರು, ಯಶಸ್ವಿ ಆಯ್ತು. ಒಂದು ಕ್ರಾಲ್ಗೂ ಕೂಡ ಹಾಕಿದ್ದಾರೆ, ಅದನ್ನ ಪಳಗಿಸ್ತಾ ಇದ್ದಾರೆ. ಕರಡಿ ಚೆನ್ನಾಗಿದೆ. ಒಂದು ಮೂರು ತಿಂಗಳ ಟ್ರೈನಿಂಗ್ ಬಳಿಕ ಮತ್ತೊಮ್ಮೆ ನಾವು ಕರಡಿನ ನೋಡುವಂತ ಸಾಧ್ಯತೆ ಇದೆ ದುಬಾರೆ ಕ್ಯಾಂಪ್ ನಲ್ಲಿ ಮಾತ್ರ. ಈಗ ನಂತರ ಈಗ ಇದನ್ನ ಹಿಡಿತಾರೆ. ಈಗ ಅದೇ ಹೇಳಿದ್ನಲ್ಲ, ಸೀಗೆ ಗುಡ್ಡ ಇವತ್ತು ಟಾರ್ಗೆಟ್ ಮಾಡಿದ್ದಾರೆ. ಇವತ್ತು ಕಾರ್ಯಾಚರಣೆ ನಡೀತಾ ಇದೆ ಆಲ್ರೆಡಿ. ಬೆಳಗ್ಗೆನೆ ಎಲ್ಲರೂ ಕೂಡ ಬಿಕ್ಕೋಡ್ ಕ್ಯಾಂಪ್ ಇಂದ ಹೊರಟಾಗಿದೆ. ಈಗ ಕಾರ್ಯಾಚರಣೆ ಅಲ್ಲಿ ನಡೀತಾ ಇದೆ. ಈ ಒಂದು ಸೀಗೆ ಗುಡ್ಡ ಹಿಡಿದ್ರು ಕೂಡ ಇದನ್ನು ಕೂಡ ಬಹುಶಃ ದುಬಾರೆ ಕ್ಯಾಂಪ್ಗೆ ತಗೊಂಡೋಗ್ತಾರೆ. ಅಲ್ಲೂ ಕೂಡ ಒಂದು ಕ್ರಾಲ್ಗೆ ಹಾಕಿ ಟ್ರೈನಿಂಗ್ ಅನ್ನ ಕೊಡ್ತಾರೆ ಅನ್ಸುತ್ತೆ. ಮುಂದಿನ ಅಪ್ಡೇಟ್ಗಳಲ್ಲಿ ಒಂದು ಇನ್ಫಾರ್ಮೇಶನ್, ಒಂದು ವಿಚಾರವನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಒಂದು ವಿಡಿಯೋನ ಫಾಲೋ ಮಾಡದೆ ಶೇರ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಚಾನಲ್ ಮತ್ತೆ ಪೇಜ್ನ ಕೂಡ ಫಾಲೋ ಮಾಡ್ಕೊಳ್ಳಿ.